ಏನಿಲ್ಲ, ತುಂಬ ಸಿಂಪಲ್.
ಹ್ಞೂ ಹಾಂ ಓಕೆ.
10 ಪ್ರಶ್ನೆ ಇದೆ, 10 ಸಿನಿಮಾಗಳ ಹೆಸರಿದು. ಅದನ್ನು ನಾವು ಜಂಬಲ್ಡ್ ವರ್ಡ್ಸ್ ಅಂತ ಹೇಳ್ತೀವಲ್ಲ, ಆ ಕಡೆ ಈ ಕಡೆ ಮಾಡಿದ್ದೀವಿ. ಸಿನಿಮಾ ಟೈಟಲ್ ಅಕ್ಷರಗಳನ್ನ ನಾವು ಅದ್ಲು ಬದಲು ಮಾಡಿದ್ದೀವಿ.
ಹಾಂ ಹಾಂ
ನೀವು ಅದನ್ನು ಸರಿಯಾಗಿ ಜೋಡಿಸಿ ಸಿನಿಮಾ ಹೆಸರನ್ನ ಕಂಡುಹಿಡಿಬೇಕು.
ಅಷ್ಟು ಶಾನೆ ಇಲ್ಲ ರೀ ಮೇಡಮ್ ಅವ್ರ. ಈಗ ನನ್ನ ಶಾನೆತನ ಪೂರ ನೀವು ಹೆಂಗೆ ಸಿನಿಮಾ ನೋಡ್ತೀನಿ ರೀ, ಬಟ್ ಪಜಲ್ ಟೈಪ್ ಏನೋ ಜೋಡಿಸ್ಬೇಕು
ನೀವು ಸಿನಿಮಾ ನೋಡ್ತೀರಾ, ನಿಮಗೆ ಇದು ತುಂಬ ಸುಲಭ ಇರುತ್ತೆ, ನಮಗೆ ಗೊತ್ತು. ನೀವು ಟೆನ್ಷನ್ ತಗೋಬೇಡಿ, ನೀವು ಫುಲ್ ಪಾಸ್ ಆಗ್ತೀರಾ ಅಂತ.
ಇಲ್ಲ, ಸ್ವಲ್ಪ ಮಂದಿ ಶಾನೆ ಅಂತ ತಿಳ್ಕೊಂಡಾರಿ ನನ್ನ. ಈಗ ನೀವು ಏನೋ ಕೇಳಿ ಅಕಸ್ಮಾತ್ ಇಂಥ ದಡ್ಡ ನನ್ನ ಮಗ ಎಂತ ಮಾಡ್ತಾ ಅಂದ್ರೆ ನಾ ಯಾಕೆ ಮಾಡ್ಬಾರ್ದು ಮತ್ತು ಇನ್ನೊಂದು ಆ ಥರ ಆಗ್ಬಾರ್ದು.
ನೀವು ಶಾಣೆ ಇದ್ದೀರಿ. ಇಲ್ಲ ಇಲ್ಲ ಇಲ್ಲ, ಭಾಳ ಏನಂತಾರೆ, ಈಸಿ ಏನಕ್ಕೆ ಏನಂತಾರೆ,
ಅದ್ರ ಸಂಬಂಧ ಈಸಿ ಅನ್ನಕ್ಕಂದ್ರೆ ಸರಳ.
ಹಾಂ, ಭಾಳ ಸರಳ ಐತ್ರಿ.
ಓಕೆ ಓಕೆ ಹಾಂ
ನೀವು ಭಾಳ ಚಲೋ ಮಾಡ್ತೀರ ಅಂತ ನನ್ಗೆ ಭಾಳ ಕಾನ್ಫಿಡೆನ್ಸ್ ಐತಿ. ನಾನು ಭಾಳ ಅನ್ನೋ ಪದ ಭಾಳ ಯೂಸ್ ಮಾಡ್ತಾ ಇದ್ದೀನಿ.
ಐತ್ರಾ? ಅದ ಹಿಂಗೆ ನೀವು ಓವರ್ ಕಾನ್ಫಿಡೆಂಟ್ ಇಟ್ಕೊಂಡ್ರಲ್ಲ, ಅದ ನಮ್ಗೆ ಭಯ ಆಗೋದು. ಯಾಕಂದ್ರೆ ನಮ್ಮ ಜನ ಅಂದ್ರೆ ಸ್ವಲ್ಪ ಶಾನೆ ಅಂತೇಳಿ. ಈಗ ನೀವು ಕ್ವಶನ್ ಕೇಳಿದ ಮ್ಯಾಗ
ನೀವು ಶಾಣೆ ಇದ್ದೀರಿ, ನಾವು ನಮಗೆ ಗೊತ್ತಿದೆ ರೀ. ನೀವು ಇವಾಗ ಪ್ರಶ್ನೆ ಇದು 1 1 2 3 4 5 ಇರ್ತದೆ.
ಓಕೆ ಕೇಳ್ರಿ.
ಫಸ್ಟು ಮೊದಲನೇ
ಚಿಗುರಿದ ಕನಸು ಕರೆಕ್ಟಾ?
ನೋಡ್ರಿ, ಇವರು ಹೇಳಿದ್ರಿ ಶಾಣೆ ಇಲ್ಲ ಅಂತ, ಇವ್ರು ಈಗ ಹೇಳ್ತಿದ್ರಿ. 10 ಸೆಕೆಂಡು ತಗೊಂಡಿಲ್ಲ ನೀವು ಮೊದಲನೇ ಪ್ರಶ್ನೆ ಉತ್ತರ ಕೊಡೋಕ್ಕೆ.
ಅಲ್ಲ, ಫೇವ್ರೇಟ್ ಫಿಲ್ಮ್ ರೀ, ಅದಕ್ಕಂದು ಅದು ಅಂತಂದೆ.
ಓಕೆ, ಇವಾಗ ಎರಡನೇ ಚಿತ್ರ
ದೇಮಶವಾತ ದೇವತಾ ಮನುಷ್ಯ ಕರೆಕ್ಟಾ?
ಆಯ್ತಲ್ಲ,
ಓಕೆ. ಗಮ್ ರೀ ಗೌಗೆ ಗಂಗೆ ಗೌರಿ.
ಪಾಸ್.
ಓಕೆ. ರು ವಂಗ್ಯಂತ ಹೃದಯವಂತ.
ಪಾ.
Okay done. ಕೋಸು ಟ್ರೀ ಸಿ ಕನ ಕೊಟೇಶನ್ ಕನಸು.
ಈಗ ಫಸ್ಟ್ 5 ಪಾಸ್ ಆಗಿದ್ದೀರಾ, ನೆಕ್ಸ್ಟ್ 5 ಇದೇ ಥರ ಈಸಿ ಇದೆ.
ಓಕೆ. ಹಾಂ ರಂದ್ರಂಗ್ ರಂದ್ರಂಗಮ್ಮ ರಂಗಸಮುದ್ರ.
ಕರೆಕ್ಟ್.
ಶಾಕಾಹಾರಿ ಆ್ಯಕ್ಚುಲಿ ಕರೆಕ್ಟ್ ಬರ್ತಾರಲ್ಲ ಅದು.
ಹಾಂ, ಇಲ್ಲ ಇಲ್ಲ, ಇಲ್ಲಿದೆ ನೋಡಿ, ಅದು ಕರೆಕ್ಟಾಗಿ ಹೇಳಿದ್ದೀರಾ ಅದು.
ಓ ಆಕಾರೇನ? ಸರಿ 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 ಸರಿ, ಹಾಂ ಕರೆಕ್ಟ್.
ಶಾಕಾಹಾರಿ ಕರೆಕ್ಟ್.
Okay okay. Ram ಕ ಗಯನ ರಮ್ಕ ಗಯನ ರಂಗನಾಯಕ.
ಕರೆಕ್ಟ್.
ಕೇಟೆ ಬೇರೆ ಮೊನ್ನೆ ಸಿನಿಮಾ ಮಾತಾಡಿದೆ ಕೆರೆಬೇಟೆ. ಓಕೆ. ರಾ ರ ತಾಮ ನ ಅವ ರಾಮನ ಅವತಾರ ಕರೆಕ್ಟಾ?
ಪಾಸ್. ಇದೇನಿದು ನೀವು ಹೇಳಿದ್ರ ಶಾಣೆ ಇಲ್ಲ ಅದು ಇದು ಜನ ಹಿಂಗೆ ಅನ್ಕೊಂಡಿದ್ದಾರೆ, ಹಂಗಂಗೆ ಆಗ್ಬಿಡತ್ತೆ ಅಂತ.
ಹಾಂ ಇಲ್ಲ, ಇದು ನಾ ಶಾನೆ ಇಲ್ಲ ಆ್ಯಕ್ಚುಲಿ, ಸಿನಿಮಾ ಮ್ಯಾಗ ಲವ್ ಅಷ್ಟೇ ಇದು.
ಹಾಂ, ಅದನ್ನೇ ನಾನು ಹೇಳಿದ್ದು.
ಹಾಂ
ನಿಮಗೆ ಹೇಳಿದ್ರಿ ಅಲ್ವಾ, ನಿಮ್ಗೆ ಸಿನಿಮಾ ಅಂದರೆ ಇಷ್ಟ, ನಿಮ್ಗೆ ಸಿನಿಮಾ ನೋಡೋದು ಇಷ್ಟ ಅಂತ.
ಎಸ್ ಎಸ್.
ಅದಕ್ಕೇನೆ ನನಗೆ ನಾನು ಹೇಳಿಲ್ವಾ, ನನಗೆ ಭಾಳ ಕಾನ್ಫಿಡೆನ್ಸ್ ಐತ್ರಿ, ನೀವು ಫುಲ್ pass ಆಗ್ತೀರಿ.
ನಾ CET ಬರ್ದಂಗೆ ಒಂಥರ CET ಬರೋದು PDO ಆದಂಗೆ ಅಂತ ಪೂರ ನನಗೆ.
ಎಸ್, ಹಂಗಂದ್ರೆ ಇದು ನನ್ನ ಹತ್ರ ಇರಲೇಬಾರ್ದು. ಸಖತ್ತಾಗಿ ಆಡಿದ್ರಿ, super, congratulations.
Thank you thank you thank you so much madam.